ಜೈ ಶ್ರೀ ದುರ್ಗಾಂಬ, ಹರ ಹರ ಮಹಾದೇವ್. ನಮಸ್ತೆ ವೀಕ್ಷಕರೇ. ಇವಾಗಿನ ವಿಚಾರ ಋಷಿಗಳ ಜೀವನ ಶೈಲಿ ಹೇಗಿತ್ತು, ಹೇಗಿರ್ತದೆ ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ, ಸರಿನಾ? ಋಷಿಗಳ ಬಗ್ಗೆ ಹೇಳಬೇಕು ಅಂದ್ರೆ ಮೊದಲು ಋಷಿಗಳಿಗೆ ನಮಸ್ಕಾರ ಮಾಡ್ಕೊಳ್ತಾ ಇದ್ದೇನೆ. ಎಲ್ಲಾ ಋಷಿಗಳಿಗೂ ನಮ್ಮ ನಮಸ್ಕಾರ. ಮೊದಲನೇದಾಗಿ ಶುರು ಮಾಡ್ಬೇಕು ಅಂದ್ರೆ ಋಷಿಗಳು ನೀರೆಲ್ಲಿದೆ ಅಲ್ಲೇ ಇರ್ತಾರೆ, ಸರಿನಾ? ಎಲ್ಲಿ ನೀರು ಹರಿತಾ ಇರ್ತದೆ, ಎಲ್ಲಿ ಕಾಡುಗಳು ಗುಡ್ಡಗಳು ನೀರು ಹರಿತಾ ಇರ್ತವೆ, ಹಣ್ಣುಗಳು, ಆ ಮಾವಿನ ಮರಗಳು, ಹಲಸು, ಕಲ್ಪವೃಕ್ಷ, ಈ ತರ ಜಾಗದಲ್ಲಿ ಅವರು ಜಾಸ್ತಿ ಇರ್ತಾ ಇದ್ರು, ಇವತ್ತಿಗೂ ಇದಾರೆ. ಅರ್ಥ ಆಯ್ತಾ? ಈ ಹರಿಯೋ ನೀರು ಎಷ್ಟು ಸಿಹಿಯಾಗಿರ್ತದೆ, ಎಷ್ಟು ಶುದ್ಧ ಭರಿತ ಗೊತ್ತಾ ನಿಮ್ಗೆ? ನಮ್ಮ ದೇಹಕ್ಕೆ, ನಮ್ಮ ಆರೋಗ್ಯಕ್ಕೆ, ನಮ್ಮ ದೃಷ್ಟಿಗೆ ಎಷ್ಟು ಶುದ್ಧೀಕರಣ ಮಾಡ್ತದೆ ಗೊತ್ತಾ ನಮ್ಮ ದೃಷ್ಟಿಯನ್ನ ಇದು. ತುಂಬಾನೇ ಆರಾಮಾಗಿರ್ಬೋದು, ನೆಮ್ಮದಿಯಿಂದ, ಶಾಂತತೆಯಿಂದ. ಅರ್ಥ ಆಯ್ತಾ? ಋಷಿಗಳು ಈ ರೀತಿನೇ ಬರ್ತಾ ಇದ್ರು. ಮೊದಲನೇದಾಗಿ ಅವರ ಆಹಾರವೇ ಶುದ್ಧವಾದ ನೀರು, ಎರಡನೇದು ಹಣ್ಣು, ಎಳನೀರು, ಹಾಗೆ ಇನ್ನಿತರ ಹಲಸು, ಮಾವು ಮತ್ತೆ ಇನ್ನಿತರ ಕೆಲವು ಹಣ್ಣುಗಳನ್ನು ಅವರು ಆಯ್ಕೊಳ್ತಾರೆ. ಅರ್ಥ ಆಯ್ತಾ? ಅವರ ಜೀವನ ಶೈಲಿ ಹೇಗೆ ಅಂದ್ರೆ ಅವರು ಸಾಂಸಾರಿಕರೇ. ಆ ಕೆಲವರು ಯೂಟ್ಯೂಬ್ ಅಲ್ಲಿ ಕಮೆಂಟ್ ಮಾಡಿದ್ರೆ, ಹಾಗೆ ಫೇಸ್ಬುಕ್ ಅಲ್ಲಿ ಕಮೆಂಟ್ ಮಾಡಿದ್ರಿ, ಏನಂತ ಅಂದ್ರೆ ಆ ನಾವು ಸಂಸಾರದಲ್ಲಿ ಮುಳುಗ್ ಹೋಗಿದ್ದೇವೆ, ಆ ನಾವು ಸಂಸಾರಕ್ಕ ಸಂಸಾರದ ಬಂಧನಕ್ಕೆ ಒಳಗಾಗಿದ್ದೇವೆ ಅಂತೆಲ್ಲ ಕಮೆಂಟ್ ಮಾಡಿದ್ರಿ. ಋಷಿಗಳು ಸಂಸಾರಿಕರೇ ವೀಕ್ಷಕರೇ. ಋಷಿಗಳ ಸಂಸಾರ ಇತ್ತು, ಋಷಿಗಳಿಗೆ ಮಕ್ಕಳಿದ್ರು, ಆ ಅವ್ರ ಮಕ್ಕಳನ್ನು ಅವ್ರ ಮಕ್ಕಳು ಕೂಡ ಋಷಿಗಳೇ ಆಗಿದ್ರು, ಅದೇ ಸಿದ್ಧಿಯಲ್ಲಿ ಹೋಗ್ತಾ ಇದ್ರು. ಋಷಿ ಅಂದ್ರೆ ಏನು? ರಕ್ತ, ಅರ್ಥ ಆಯ್ತಾ? ರಕ್ತದ ಮೇಲೆ ಋಷಿಗಳು, ಬ್ರಾಹ್ಮಣ, ಆ ಜಾತಿ ಈ ಜಾತಿ ಪ್ರತಿಯೊಂದು ರಕ್ತದ ಮೇಲೆ ಬರುತ್ತೆ. ರಕ್ತ ಅಂದ್ರೆ ಗೊತ್ತಾಯ್ತಾ? ರಕ್ತ ಶುದ್ಧೀಕರಣ ಮೇಲೆ ಬರ್ತದೆ. ಈಗ ನೋಡಿ, ನಾನು ಹಣ್ಣು ನೀರ ಹಣ್ಣು ನೀರಲ್ಲೇ ಇದ್ದೀನಿ. ಈಗ ನನ್ನ ಹಣ್ಣು ನೀರಿನಲ್ಲಿ ಹಣ್ಣು ನೀರಿನ ರಕ್ತವೇ ನನ್ನ ದೇಹದಲ್ಲಿ ಆ ಶೇಖರಣೆ ಆಗಿದೆ, ಅಂದ್ರೆ ಉತ್ಪತ್ತಿ ಆಗಿದೆ. ಅರ್ಥ ಆಯ್ತಾ? ಅದರಿಂದ ನನ್ನ ದೃಷ್ಟಿ ಶುದ್ಧ, ಆ, ನನ್ನ ಮಾತು ತುಂಬಾ ಚೆನ್ನಾಗಿರ್ತದೆ, ನಿಮ್ಗೆ ಕೇಳಲಿಕ್ಕೂ ಚೆನ್ನಾಗಿರ್ತದೆ, ನನಗೂ ಚೆನ್ನಾಗಿರ್ತದೆ.
ಮತ್ತೆ ಜಾಸ್ತಿ ನೀರ್ ಕುಡಿತೇನೆ, ಮತ್ತೆ ಎಳ್ನೀರ್ ಕುಡಿತೇನೆ ಜಾಸ್ತಿ, ಮತ್ತೆ ಹಣ್ಣುಗಳನ್ನ ಜಾಸ್ತಿ ತಿಂತೇನೆ ನಾನು ಆಹಾರವನ್ನಾಗಿ. ಇದರಿಂದ ನನ್ನ ಮಾತು ಶುದ್ಧ, ನನ್ನ ಮನಸ್ಸು ಶುದ್ಧ, ನನ್ನ ದೃಷ್ಟಿ ನೇ ನೋಡ್ಲಿಕ್ಕೆ ತೇಜಸ್ಸ ಕಾಣಿಸ್ತದೆ. ನಿಮಗೂ ಹೌದು, ನನಗೂ ಖುಷಿ ಆಗ್ತದೆ, ನಿಮಗೂ ಖುಷಿ ಆಗ್ತದೆ ನೋಡೋರಿಗೆ. ಈ ತರ ಗೊತ್ತಾಯ್ತಾ? ಇದೇ ಋಷಿಗಳ ಪದ್ಧತಿ. ಋಷಿಗಳ ಆಹಾರ ಪದ್ಧತಿನೂ ಇದೆ, ಅವರ ಜೀವನ ಶೈಲಿಯೂ ಇದೆ, ಮತ್ತೆ ಅವರು ತಪಸ್ವಿಗಳೇ. ಗೊತ್ತಾಯ್ತಾ? ಅವರಿಗೂ ಕುಟುಂಬ ಇದೆ, ಫ್ಯಾಮಿಲಿ ಇದೆ, ಮಕ್ಕಳಿದ್ರು, ಹೆಂಡತಿ ಇದ್ರು. ಅರ್ಥ ಆಯ್ತಾ? ಇಲ್ಲಿ ನಾವುಗಳು ತಿಳ್ಕೊಂಬೋದು ತುಂಬಾ ಬೇಕಾಗಿದೆ. ಈಗ ಸಂಸಾರದ ಬಂಧನಕ್ಕೆ ಒಳಗಾಗಿದ್ರಿ ಅಂತ ಕೆಲವರು ಹೇಳಿದ್ರಲ್ಲ, ಈಗ ನೀವು ಸಾಂಸಾರಿಕ ಬಂಧನದಲ್ಲಿ ಅಂತ ಏನಿಲ್ಲ, ಅದು ಬಂಧನ ಅಲ್ಲ. ಅದು ಜೀವನ ಅಂದ್ಮೇಲೆ ಸಂಸಾರ ಬೇಕಲ್ಲ, ಈ ಭೂಮಿ ಮೇಲೆ ಮನುಷ್ಯರು ಬೇಕು, ಹಾ ಎಲ್ಲರೂ ಬೇಕು, ಋಷಿಗಳು ಬೇಕು, ಆ ಸಿದ್ಧಿ ಸಾಧಕರು ಬೇಕು. ಎಲ್ಲರೂ ಇದ್ರೇನೆ ಎಲ್ಲರೂ ಚೆನ್ನಾಗಿ ಹೋಗ್ಲಿಕ್ಕೆ ಸಾಧ್ಯ ಅಲ್ವಾ, ಸುಖ ನೆಮ್ಮದಿಯಿಂದ. ಏನಂತಾರೆ ವೀಕ್ಷಕರೇ? ಈಗ ನೀವು ಸಂಸಾರದ ಬಂಧನ ಅಂತ ಅನ್ಕೊಂಡ್ರು ಈಗ ನಿಮ್ಮ ಸಂಸಾರವನ್ನ ಆ ಹಣ್ಣು ನೀರಲ್ಲಿ ಅಳವಡಿಸಿ ಆ ಎಲ್ಲಾ ಕೆಲಸ ಕಾರ್ಯಗಳನ್ನು ಮಾಡ್ಕೊಳ್ತಾ, ಸ್ವಲ್ಪ ತಪಸ್ಸುಗಳನ್ನು ಮಾಡ್ಕೊಳ್ತಾ, ಜಪಗಳನ್ನ ಮಾಡ್ಕೊಳ್ತಾ, ಎಲ್ಲಾ ಕೆಲಸಗಳನ್ನು ಕೂಡ ಮಾಡ್ಕೊಳ್ತಾ ಹೋಗ್ಬೋದಲ್ಲ. ಈ ಕೆಲವ್ರ ಪ್ರಶ್ನೆ ಇದೆ, ಆ ನೀವೇನು ಕೆಲಸನೇ ಮಾಡಲ್ವೇನೋ, ನೀವು ಬರೀ ತಪಸ್ಸು ಜಪದಲ್ಲೇ ಇರ್ತೀರೇನೋ ಅಂತಲ್ಲ ಅಲ್ವಾ? ಆ ಪ್ರಶ್ನೆಗೂ ಇದರ ಉತ್ತರ ಕೊಟ್ಟು ಉತ್ತರ ಕೊಟ್ಬಿಡ್ತೇನೆ ನಿಮ್ಗೆ. ನೋಡಿ ವೀಕ್ಷಕರೇ, ನಮ್ದು ಭೂಮಿ ಇದೆ, ಆ ನಮ್ದು ತೆಂಗು ಇದೆ, ಮಾವು ಇದೆ, ಆ ಹಲಸು ಇದೆ, ಬಾಳೆ ಇದೆ. ಇದೆಲ್ಲ ನಾವು ಎಷ್ಟ್ ಸಮಯ ಬೇಕೋ ಅಷ್ಟ್ ಸಮಯ ಅದಕ್ಕೆ ತೆಗೆದಿಟ್ಟು ಅದನ್ನ ನೋಡ್ಕೊಂಡೇ ನಾವು ಸಿದ್ಧಿ ಸಾಧನೆ, ದೇವ್ರ ದರ್ಶನ, ದೇವ್ರ ಜಪ, ಹಾಗೆ ಸ್ವಲ್ಪ ಆ ಸಮಯ ತಗೊಂಡು ಕೆಲವು ಜನರಿಗೆ ಫೋನ್ ಕಾಲ್ ಅಲ್ಲಿ, ಕೆಲವು ಜನರಿಗೆ ಭೇಟಿ ಮಾಡಿಸ್ಕೊಳ್ತೇವೆ. ಅರ್ಥ ಆಯ್ತಾ? ಇದೆಲ್ಲ ಮಾಡ್ಕೊಂಡು ನಾವು ಇದನ್ನು ಮಾಡ್ಕೊಂಡು ಹೋಗ್ತಾ ಇದ್ದೇವೆ. ಕಾರಣ ಏಕಂದ್ರೆ ಕಾರಣ ಏನಂದ್ರೆ ಎಲ್ಲರಿಗಿಂತ ಹೆಚ್ಚಾಗಿ ನಮ್ಗೆ ದೇವರು ಆರಾಧನೆ, ತಪಸ್ಸು, ಜಪ ಇದು ಜಾಸ್ತಿ ಬೇಕು ಮನುಷ್ಯನಿಗೆ ಇವತ್ತಿನ ದಿನ. ಜಾಸ್ತಿ ದಿನ ಬದುಕ್ಬೇಕು ಅಂದ್ರೆ. ಇಲ್ಲ ಅಂದ್ರೆ ಆ ನೆಗೆಟಿವ್ ಅದು ಇದು ಆತ್ಮಗಳ ಸಮಸ್ಯೆ, ಅದು ಇದು ಸಮಸ್ಯೆ ಬಂದು ಬೇಗ ದುರ್ಮರಣ ಹೊಂದ್ಬೇಕಾಗ್ತದೆ ಇಲ್ಲಿ. ಅರ್ಥ ಆಯ್ತಾ? ಅದಕ್ಕೋಸ್ಕರ ನಾವು ಜಾಸ್ತಿ ಆಧ್ಯಾತ್ಮಿಕ ತಪಸ್ಸು ಜಪ ಮಾಡ್ತಾ ಇರೋದು. ನಮ್ಗೆ ಜಾಸ್ತಿ ದಿನ ಬದುಕ್ಬೇಕು, ಆರೋಗ್ಯ ಆರೋಗ್ಯವಾಗಿರ್ಬೇಕು. ಇರೋದೊಂದೇ ಮನುಷ್ಯನ ಜೀವನ, ಇರೋದೊಂದೇ ಮನುಷ್ಯನ ಜೀವನ. ಮುಂದಿನ ದಿನದಲ್ಲಿ ಅಷ್ಟು ಸುಲಭ ಇಲ್ಲ. ಅರ್ಥ ಆಯ್ತಾ? ತುಂಬಾ ಆಸೆ ಕನಸುಗಳು ಇರ್ತವೆ ಎಲ್ಲರಿಗೂ ಕೂಡ, ನನಗೂ ಇದೆ. ಅರ್ಥ ಆಯ್ತಾ? ಆಸೆ ಕನಸುಗಳಿಲ್ಲ ಅಂತಲ್ಲ, ಅದೆಲ್ಲ ನೆರವೇರಿಸ್ಕೊಳ್ಬೇಕು ಅಂದ್ರೆ ನಾವು ಇಲ್ಲಿ ಸಿದ್ಧಿ, ತಪಸ್ಸು, ಜಪ, ಒಳ್ಳೆ ಆಹಾರ, ಒಳ್ಳೆ ನೀರು ಇದೆಲ್ಲ ಕುಡಿಬೇಕು. ಋಷಿಗಳು ಹೀಗೆ ಜೀವನ ಮಾಡ್ತಾ ಇದ್ರು. ಅರ್ಥ ಆಯ್ತಾ? ಋಷಿಗಳು ಏನು ಏನು ತಿಂದೇನೆ ಊಟ ಮಾಡ್ದೇನೆ ಜೀವನ ಮಾಡ್ತಾ ಇರ್ಲಿಲ್ಲ ಅವ್ರು. ಅರ್ಥ ಆಯ್ತಾ?
ಇದೇ ಋಷಿಗಳ ಜೀವನ ಶೈಲಿ, ಹಣ್ಣು, ನೀರು. ಹಾಗೆ ಈಗ ನಾವು ಋಷಿಗಳ ಫ್ಯಾಮಿಲಿನ ಎಲ್ಲಿ ನೋಡ್ಬೋದು, ಯಾರ ಮುಖಾಂತರ ನೋಡ್ಬೋದು, ಯಾವ ರೀತಿ ನೋಡ್ಬೋದು? ಪ್ರಾಣಿಗಳಲ್ಲಿ ನೋಡ್ಬೋದು. ಈ ಹನುಮಂತ ಮಂಗಗಳು, ಅವುಗಳು ಮನುಷ್ಯರ ಹತ್ರ ಯಾವ ಬರ್ತವೆ ಅಂದ್ರೆ ಬಾಳೆಹಣ್ಣು ಮತ್ತೆ ಇನ್ನಿತರ ಬೇರೆ ಬೇರೆ ವಸ್ತುಗಳನ್ನ ತಿನ್ಲಿಕ್ಕೆ ಬರ್ತವೆ. ಅವುಗಳು ಮನುಷ್ಯರ ತರನೇ ಆಗಿದೆ ಇವಾಗ. ಮಂಗಗಳು ಕೂಡ ಅನ್ನ ತಿನ್ನೋದನ್ನ ನೋಡಿದೀನಿ ನಾನು ಇವತ್ತು. ಕೆಲವು ತಿಂಡಿಗಳನ್ನ ತಿಂತವೆ, ಬಿಸ್ಕಿಟ್ ತಿಂತವೆ, ಸರಿನಾ? ಅದೆಲ್ಲ ಕೊಟ್ಟು ಅಭ್ಯಾಸ ಮಾಡ್ಬಿಟ್ಟಿದ್ದಾರೆ. ಹಿಂದಿನ ಋಷಿಗಳು ಕೂಡ ಹಾಗೆ, ಋಷಿಗಳ ಮಕ್ಕಳು ಮೊಮ್ಮಕ್ಕಳು ಕೂಡ ಹಾಗೆ ಇವತ್ತಿನ ದಿನ ಅಲ್ವಾ? ದುಡ್ಡು ತಿನ್ನೋದ್ರಲ್ಲೇ ನಿರತರಾಗ್ಬಿಟ್ಟಿದ್ದಾರೆ. ಅದಕ್ಕೆ ಋಷಿಗಳ ಅಂಶ ಎಲ್ಲ ಹೋಗಿ ಈಗ ಸಾಮಾನ್ಯರ್ಕಿಂತ ಕನಿಷ್ಠ ಆಗ್ಬಿಟ್ಟಿದ್ದಾರೆ. ಏನಂತಾರೆ ವೀಕ್ಷಕರೇ? ಇದು ಆಗ್ಬಾರ್ದು. ಮುಂದಿನ ದಿನನೂ ನಮ್ಮ ಆ ಸನಾತನ ಧರ್ಮದ ಪದ್ಧತಿ, ಒಂದು ಋಷಿಗಳ ಫ್ಯಾಮಿಲಿ, ಒಂದು ಬ್ರಾಹ್ಮಣರ ಫ್ಯಾಮಿಲಿ, ಒಂದು ಲಿಂಗಾಯತರ ಫ್ಯಾಮಿಲಿ, ಇನ್ನಿತರ ಒಳ್ಳೊಳ್ಳೆಯ ಆಚಾರ ವಿಚಾರ ಧರ್ಮಗಳನ್ನ ಬೆಳೆಸ್ಕೊಂಡು ಉಳಿಸ್ಕೊಂಡು ಹೋಗುವಂತ ಫ್ಯಾಮಿಲಿ ಇನ್ನು ಹೆಚ್ಚಿನ ರೀತಿಯಲ್ಲಿ ಬೆಳಿ ಬೆಳೀತಾ ಹೋಗ್ಬೇಕು. ಆಗ್ಲೇ ಪ್ರಾಣಿ ಪಕ್ಷಿ ಎಲ್ಲ ಮನುಷ್ಯರು ಎಲ್ಲರೂ ಕೂಡ ಇಲ್ಲಿ ನೆಮ್ಮದಿಯಿಂದ ಇರ್ಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ನಾನು ವಿಡಿಯೋನ ಮುಗಿಸ್ತೇನೆ. ಹಾಗೆ ಹೆಚ್ಚಿನ ರೀತಿಯಲ್ಲಿ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಎಲ್ರಿಗೂ ಈ ವಿಷಯ ಆದಷ್ಟು ತಿಳ್ಕೊಂಡು ಎಲ್ರು ತಿಳ್ಕೊಂಡು ಈ ಜೀವನ ಶೈಲಿಯನ್ನ ಅಳವಡಿಸ್ಕೊಳ್ಳಿ. ಹಾಗೆ ನಮ್ಮ ಇವತ್ತಿನ ಆಹಾರ ಈ ಆಪಲ್, ನಮ್ಗೆ ಯಾರೋ ಭಕ್ತರು ಭೇಟಿಯಾಗಿದ್ರು, ಅವರು ನಮ್ಗೆ ಆಪಲ್ ಒಂದು ಎರಡು ಕೆಜಿ ತಂದು ಕೊಟ್ಟಿದ್ರು. ಹಾಗೆ ಅವರ ಸಮಸ್ಯೆಗಳನ್ನೆಲ್ಲ ಹೇಳಿ ಆಶೀರ್ವಾದ ತಗೊಂಡು ಹೋದ್ರು. ಹಾಗೆ ಇದು ಕಾಯಿ, ಇದು ನಮ್ಮನೆದೇ, ನಮ್ದು. ಹಾಗೆ ಬಾಳೆಹಣ್ಣು ನಾನು ಮಾರ್ಕೆಟಿಂದ ತಂದಿರೋದು, ಇದು ಕೂಡ ಹೌದು. ಆಮೇಲೆ ಇದು ಹಸಿ ಶೇಂಗಾ. ಇಷ್ಟು ನಮ್ಮ ಇವತ್ತಿನ ಆಹಾರ ಆಗಿರ್ತದೆ ವೀಕ್ಷಕರೇ. ಹಾಗೆ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಜಯ ಶ್ರೀ ದುರ್ಗಾಂಬ, ಹರ ಹರ ಮಾಧವ. ನಮಸ್ತೆ ವೀಕ್ಷಕರೇ.